ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಬಿಗ್ ಬಾಸ್ ಮನೆ ಮತ್ತದೇ ರಣರಂಗ ಆಯಿತು. ಬಣ್ಣದ ಆಟದಲ್ಲಿ ನಿನ್ನೆ ಎಲ್ಲರೂ ಕೂಡ ಮನಸ್ಸಿನ ಕೊಳೆಯನ್ನು ಹೊರಗೆ ಹಾಕಿದ್ರ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಮೂಡಿತು. ಬೇಡ ಬೇಡ, ಅಗ್ರೆಸಿವ್ ಆಟ ಬೇಡ ಅಂತ ಸುದೀಪ್ ಸರ್ ಪ್ರತಿ ಬಾರಿ ಕೂಡ ಹೇಳಿದರೂ ಕೂಡ ಅದನ್ನು ತಲೆಗೆ ಹಾಕೊಳ್ಳೋದೇ ಇಲ್ಲ. ಒಂದು ಆಟ ಬಂದಾಗ ಒಂದು ಕ್ರಿಯೇಟಿವಿಟಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿ ಪ್ರತಿ ವಾರನೂ ಕೂಡ ಹೇಳ್ತಾರೆ. ಆ ಹೇಳುವಾಗ ತಲೆ ಆಡಾಡ್ತಾರೆ, ಹೌದಲ್ಲ ನಾವು ಹೀಗೆ ಆಡ್ಬೋದಾಗಿತ್ತಲ್ಲ ಅಂತ ಹೇಳಿ. ಬಟ್ ಒಂದು ಆಟ ಅಂತ ಬಂದ ತಕ್ಷಣ ಏನಾಗುತ್ತೋ ಗೊತ್ತಿಲ್ಲ, ವಿನಯ್ ಆಗಲಿ, ಮೈಕಲ್ ಆಗಲಿ, ಕಾರ್ತಿಕ್ ಆಗಲಿ, ತುಕಾಲಿ ಆಗಲಿ, ಎಲ್ಲರೂ ಕೂಡ ಆ ಒಂದು ಅಗ್ರೆಸಿವ್ ಆಟಕ್ಕೆ ಮುಗಿಬೀಳ್ತಾರೆ. ಇನ್ನೊಂದು ಕಡೆಗೆ ಹೆಣ್ಮಕ್ಳಿಗೆ ಬಂದರು ಅವರೂ ಕೂಡ ಅದನ್ನೇ ಸ್ಟ್ರಾಟಜಿಯನ್ನು ಯೂಸ್ ಮಾಡಿದರು. ಬಟ್ ಸಂಗೀತ ಅವರು ಎಲ್ಲೋ ತಮಗೆ ಆ ತಮ್ಮ ತಂಡಕ್ಕೆ ಸಿಕ್ಕಂಥ ಮೊತ್ತವನ್ನು ಹಂಚೋದ್ರಲ್ಲಿ ಎಲ್ಲೋ ವಿಫಲರಾದ್ರ, ತಂಡವನ್ನೇ ತಾವು ಎದುರು ಹಾಕ್ಕೊಂಡ್ಬಿಟ್ರ ಅನ್ನೋದು ಕೂಡ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಇವತ್ತಿನ ಬೆಳಗ್ಗಿನ ಪ್ರೋಮೋ ಕೂಡ ನೀವು ನೋಡಿರ್ಬೋದು. ಒಂದು ಕಡೆಗೆ ಮೈಕಲ್ ಅವರು ಆ ತನಿಷಾ ಮತ್ತು ಅವರು ಟೀಮ್ನ ಹೋಲಿಕೆ ಮಾಡಿಕೊಂಡ್ರೆ ಸಂಗೀತ ಈ ರೀತಿಯಾಗಿ ಹಣ ಹಂಚಿದ್ದು ನನಗೆಲ್ಲೂ ಇಷ್ಟ ಆಗ್ತಾ ಇಲ್ಲ ಅಂತ ನೇರವಾಗಿ ತಮ್ಮ ತಂಡದ ವಿರುದ್ಧವೇ ಸಿಡಿದೆದ್ದಿದ್ದಾರೆ ನಿನ್ನೆ ಆಟದ ಬಗ್ಗೆ. ಆಮೇಲೆ ಫಿಸಿಕಲ್ ಟಾಸ್ಕಲ್ಲಿ ವಿನಯ್ ಕೂಡ ಬೆರಳಿಗೆ ನೋವು ಮಾಡಿಕೊಂಡಿದ್ದಾರೆ. ಅದ್ರ ಬಗ್ಗೆ ಮಾತನಾಡೋದಕ್ಕೆ ನನ್ನ ಸಹೋದ್ಯೋಗಿ ಮಮತಾ ಇದ್ದಾರೆ ನನ್ನ ಜೊತೆಗೆ. ಮಮತಾ, ಕಾರ್ಯಕ್ರಮಕ್ಕೆ ಸ್ವಾಗತ. ಮಮತಾ, ಒಂದು ಯಾವುದೇ ಟಾಸ್ಕ್ ಕೊಡಲಿ, ನಾವು ಹಿಂಗೆ ಆಡೋದು ಅಂತ ಫಿಕ್ಸ್ ಆಗಿಬಿಟ್ರೆ ಅವರು ಬರೀ ಫಿಸಿಕಲ್ ಟಾಸ್ಕ್ ಅಂತ ತಗೋತಾರೆ, ಅದರಲ್ಲಿ ಪೆಟ್ ಮಾಡ್ಕೋತಾರೆ. ಸುದೀಪ್ ಸರ್ ಪ್ರತಿಯೊಂದು ಸರಿನೂ ಬಂದಾಗ ಹೇಳ್ತಾರೆ, ನೋಡಿ ಸ್ಕೂಲ್ ಟಾಸ್ಕ್ನ ಎಷ್ಟು ಕ್ರಿಯೇಟಿವಿಟಿಯಾಗಿ ಮಾಡ್ಬೋದಾಗಿತ್ತು, ಫಿಸಿಕಲ್ ಟಾಸ್ಕ್ ಇದು ಕೂಡ ಒಂದು ಸ್ವಲ್ಪ ಓಕೆ, ತಳ್ಳಾಟ ನುಕ್ಕಾಟ ಏನು ಇಲ್ಲದೇ ಇರೋದಿಲ್ಲ, ಬಟ್ ಅದನ್ನು ಕೂಡ ಒಬ್ಬರು ಕ್ರಿಯೇಟಿವಿಟಿಯಾಗಿ ಆ ಒಂದು ಟಾಸ್ಕ್ನ ತಗೊಳ್ಳೋಕ್ಕೆ ಪ್ರಯತ್ನ ಪಡೋದೇ ಇಲ್ಲ. ವಿನಯ್ ಕೂಡ ಫಿಸಿಕಲ್ ಆಗ್ತಾರೆ, ಅವಿನಾಶ್ ಫಿಸಿಕಲ್ ಆಗ್ತಾರೆ, ಕಾರ್ತಿಕ್ ಫಿಸಿಕಲ್ ಆಗ್ತಾರೆ, ಮೈಕಲ್ಲು, ಕೊನೆಗೆ ತುಕಾಲಿ ಕೂಡ ಫಿಸಿಕಲ್ ಆಗಿ ಆಟ ಆಡ್ತಾರೆ. ಒಟ್ಟು ಏನೇ ಕೊಟ್ಟರು ಕೂಡ ನಾನು ಫಿಸಿಕಲ್ ಆಗಿ ಆಡಬೇಕು ಅನ್ನುವಂಥ ಮೈಂಡ್ ಸೆಟ್ಗೆ ಹೋಗಿಬಿಟ್ಟಿದಾರಾ ಅಂತ ಹೇಗೆ?
ಹೌದು ಸರ್, ಕಳೆದ ಒಂದೆರಡು ವಾರದಿಂದ ಅವ್ರ ಕೈಕಾಲೆಲ್ಲ ಕಟ್ಟಾಕಿದ್ದಾಗಿತ್ತು. ಯಾಕಂತಂದ್ರೆ ಅಲ್ಲಿ ಅಗ್ರೆಸಿವ್ನೆಸ್ ಆಗಿ ಆಡುವಂತಹ ಯಾವುದೇ ಪಂದ್ಯಗಳು ಈ ಹಿಂದೆ ಇರಲಿಲ್ಲ.
ಹೌದು. ಹ್ಞೂ
ಸೊ ಹೀಗಾಗಿ ಒಂದು ಈ ವಾರದಿಂದ ಒಂದು ಅಗ್ರೆಸಿವ್ ಆಗಿ ಆಡುವಂತಹ ಟಾಸ್ಕ್ಗಳನ್ನ ಕೊಟ್ಟಿದ್ದಾರೆ ಅವರಿಗೆ.
ಹ್ಞೂ
ಇದು ಕಾಲ್ ಕೆರ್ಕೊಂಡು ಜಗಳಕ್ಕೆ ಕೂತಿರ್ತಾರಲ್ಲ, ಹಾಗಾಗಿದೆ.
ಹ್ಞೂ
ಸೊ ವಿನಯ್ ಸಹ ಇದಕ್ಕೆ ಕಾಯ್ತಾ ಇದ್ರು, ಹೇಗೂ ಸಿಕ್ಕಿದ್ದ ಚಾನ್ಸ್ ಅಂತ ಇರೋ ಅಗ್ರೆಷನ್ಸ್ನೆಲ್ಲ ಹೊರಗೆ ಹಾಕಿದ್ದಾರೆ ಅನ್ಸುತ್ತೆ ಈ ವಾರದಲ್ಲಿ ಅವರು.
ಹ್ಞೂ ಹ್ಞೂ
ಅದರಲ್ಲೂ ಅವಿನಾಶ್ ಕೂಡ ಏಕಾಏಕಿ ಮುಗಿ ಬಿದ್ದಿರೋದು, ಅದಕ್ಕೆ ವಿನಯ್ ಅವರು ನನಗೆ ನೀನು ಹೀಗೆ ಮಾಡ್ತೀಯಾ ಅಂತ ಅಂದರೆ ಅವ್ರ ಪ್ರಕಾರ ಯಾರು ಅವ್ರ ಎದುರು ನಿಲ್ಲೇಬಾರ್ದು ಅನ್ನೋ ರೀತಿ ಒಂದು ನಿನ್ನೆ ಬಿಂಬಿಸ್ಕೊಂಡಿದ್ದಾರೆ ಅವರು ಅವರನ್ನ.
ಹೌದು, ಅವರು ಎದುರು ನಿಲ್ಬಾರ್ದು. ಹೌದು ಹೌದು ಹೌದು. ಹ್ಞೂ ಹ್ಞೂ
ಹಾಗೆ ಮೈಕಲ್ ಮತ್ತು ತುಕಾಲಿ ಅಂದರೆ ಆಟ ನೋಡಿದ್ರಲ್ಲ ಸರ್, ಅದು ಕೊನೆಯಲ್ಲಿ ಯಾರೂ ಇಲ್ಲದೆ ಇರೋ ಟೈಮಲ್ಲಿ ತುಕಾಲಿ ಮತ್ತು ವರ್ತೂರ್ ಅವ್ರು ಬರ್ತಾರೆ, ಮೈಕಲ್ ಅವ್ರನ್ನ ಡಿಫೆನ್ಸ್ ಮಾಡ್ತಾರೆ.
ಹ್ಞೂ ಹೌದು ಹೌದು.
ಬಟ್ ನನಗೆ ಅಲ್ಲೆಲ್ಲೂ ಮೈಕಲ್ ಅವರು ಅಗ್ರೆಸಿವ್ ಆಗಿ ಆಡಿದ ಅನ್ಸಿಲ್ಲ.
ಹ್ಞೂ ತುಂಬ ಅಗ್ರೆಸಿವ್ ಆಗಿ ಅಂತ ಅನಿಸ್ಲಿಲ್ಲ.
ಹೌದು, ಅವರು ಡಿಫೆನ್ಸ್ ಮಾಡಿದ್ರು ಮತ್ತು ತಗೊಂಡೋಗಿ ಇಟ್ಟರು.
ಹೌದೌದು, ತಳ್ಳಿದ್ರು ಇಲ್ಲ ಅನ್ನಲ್ಲ. ಹ್ಞೂ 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 ಹ್ಞೂ
ಅದನ್ನ ಬಿಟ್ಟರೆ ಅವರಿಗೆ ಪೆಟ್ಟಾಗೋ ರೀತಿ ಏನು ಮಾಡಲಿಲ್ಲ ಸರ್.
ಹ್ಞೂ
ಡಿಫೆನ್ಸ್ ಅಂದರೆ ಇವಾಗ ಒಂದು ಬ್ಯಾಸ್ಕೆಟ್ ಬಾಲ್ನ ತಗೊಳ್ಳೋಣ, ಅಲ್ಲಿ ಆಟಗಾರ ಬಾಲ್ನ ಕಸಿದ್ಕೊಳ್ಬಾರ್ದು ಅಂತ ಇದ್ದಾಗ ಏನು ಕೈ ಅಡ್ಡ ಮಾಡಿ ಡಿಪೆಂಡ್ ಮಾಡಿ ಡಿಫೆನ್ಸ್ ಮಾಡ್ತಾರೆ.
ಹ್ಞೂ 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 ಡಿಪೆಂಡ್ ಮಾಡಬೇಕು. ಹೌದು ಹೌದು.
ಆ ರೀತಿ ನನಗೆ ಮೈಕಲ್ ಮಾಡಿದ್ರು ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಅಲ್ಲೇ ಅಗ್ರೆಸಿವ್ ಕಾಣಿಸ್ಲಿಲ್ಲ.
ಹ್ಞೂ ಹ್ಞೂ
ಬಟ್ ಆದರೂ ಕೂಡ ತುಕಾಲಿ ಅವರು ನನ್ನ ಕೈಯಲ್ಲಿ ಆಗೋದಿಲ್ಲ ಆ ರೀತಿ ಅನ್ನೋದಕ್ಕೆ ಆ ಒಂದು ಲೋಪಕ್ಕೋಸ್ಕರ ಎಲ್ಲೋ ಮೈಕಲ್ ಅವ್ರಿಗೆ ಹೊಡೆದ್ರು ಅಂತ ನನ್ಗನ್ಸುತ್ತೆ. ಸಿರಿ ಅವರು ಮತ್ತು ಸಿರಿ ಅವ್ರದ್ದು ಒಂದು ಉಸ್ತುವಾರಿ ಅಂತ ಬಂದಾಗ ಅಲ್ಲಿ ಕರೆಕ್ಟಾಗಿ ಡಿಸಿಷನ್ಸ್ನ ತಗೊಂಡ್ರು ಅಂತ ಅನ್ಸುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲೂ ಕೂಡ ಅವರು ಯಾರ ಪರವಾಗ್ಲೂ ಇದ್ದಾರೆ ಅಂತ ನನ್ಗನ್ಸ್ಲಿಲ್ಲ.
ಓಕೆ, ಅವ್ರು ಮೊದಲಿಂದನೂ ಚೆನ್ನಾಗಿ ಮಾಡಿದರು. ಹೌದೌದು. ಹ್ಞೂ ಹ್ಞೂ
ಬಟ್ ವಿನಯ್, ಕಾರ್ತಿಕ್, ಅವಿನಾಶ್, ಮೈಕಲ್ ಅಂತ ಬಂದಾಗ ನಿಜವಾಗ್ಲೂ ಅಲ್ಲೊಂದು ಅಗ್ರೆಸಿವ್ ಜಾಸ್ತಿನೇ ಇತ್ತು.
ಹ್ಞೂ
ಪೆಟ್ ಮಾಡಿ ಆಡೋ ಅಂತಹ ಅವಶ್ಯಕತೆ ಏನಿದೆ ಸರ್?
ಹ್ಞೂ ಹ್ಞೂ
ಡಿಫೆನ್ಸ್ ಮಾಡಿದ್ರೆ ಸಾಕಲ್ವಾ, ಅವರು ಬರ್ದೇ ಇರೋ ಥರ ತಡೆದ್ರೆ ಸಾಕು. ಬಟ್ ವಿನಯ್ ಅವರು ಯಾವಾಗಲೂ ಸಹ ಏನಾದರೂ ಒಂದು ಆಟ ಅಂತ ಬಂದಾಗ ಈ ರೀತಿ ಪೆಟ್ ಮಾಡ್ಕೊಳ್ಳೋ ರೀತಿನೇ ಆಟಗಳನ್ನ ಆಡೋದಕ್ಕೆ ಇಷ್ಟಪಡ್ತಾರೆ ಅಂತ.
ಹ್ಞೂ ಹ್ಞೂ ಅಲ್ಲ, ತಮಗೆ ಪೆಟ್ಟಾಯ್ತಲ್ಲ ಕೈಗೆ, ಅವರು ಕೂಡ ಪೆಟ್ಟು ಮಾಡಿಕೊಂಡ್ರು.
ಹೌದು, ಅವರೇ ಪೆಟ್ ಮಾಡ್ಕೊಂಡ್ರು.
ಒಂದು ಆರಂಭದಲ್ಲೇ ನೀವು ದುಡ್ಡು ಹಂಚೋ ವಿಷಯಗಳನ್ನು ನಾವು ಆಮೇಲೆ ತಗೊಳ್ಳೋಣ, ಬಟ್ ಈ ಫಿಸಿಕಲ್ ಟಾಸ್ಕ್ ಅಂತ ಬರ್ತೀನಿ ನಾನು. ಅಲ್ಲಿ ಅವಿನಾಶ್ ಜಸ್ಟ್ ಡಿಫೆಂಡ್ ಮಾಡ್ತಾಯಿದ್ರು, ಆಮೇಲೆ ಒಂದು ಕಡೆಗೆ ತಳ್ಳಿದ್ರು ಕೂಡ ಹೌದು, ವಿನಯ್ ಅವ್ರನ್ನ ತಳ್ಳಿದ್ರು. ಬಟ್ ವಿನಯ್ ಅಷ್ಟೊಂದು ಅಗ್ರೆಸಿವ್ ಆಗಿ ಆಡಬೇಕು ಆಗಿತ್ತಾ ಅಂತ ಒಂದು ಪ್ರಶ್ನೆ. ಒಂದು ಕಡೆಗೆ ವಿನಯ್ ಅಂದ್ರೇ ಅಗ್ರೆಸಿವ್, ಅದು ಯಾವುದೋ ಸುದೀಪ್ ಸರ್ ಅವ್ರದ್ದು ಒಂದು ಲೆಟರ್ ಬಂದಿತ್ತು, ಅದರಲ್ಲಿ ನೀವು ಗೇರ್ ಮಾತ್ರ ಚೇಂಜ್ ಮಾಡಬೇಕು ಅನ್ನೋದು ಇತ್ತು. ಗಾಡಿನ ಅದೇ ಗಾಡಿ ಅಂದರೆ ಹಳೇ ವಿನಯ್ ಏನಿದ್ರು ಅದನ್ನು ನೀವು ತೋರಿಸ್ಬೇಕು, ಆ ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡು ಆ ರೀತಿಯಾಗಿ ಅಗ್ರೆಸಿವ್ ಆಗಿ ಆಡಿದ್ರು ಅಂತ ಅನಿಸುತ್ತಾ ಹೇಗೆ ಅಂತ?
ಹಾಂ ಹೌದು, ಅದೇ ಇರಬೇಕು. ಖಂಡಿತವಾಗ್ಲೂ ಅವ್ರಿಗೇನಿದೆ, ಯಾವುದೇ ಆಟ ಆದ್ರೂ ಜಗಳ ಇರಲೇಬೇಕು ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡೋರೆ ವಿನಯ್ ಅವರು.
ಹ್ಞೂ
ಆ ಸ್ಕೂಲ್ ಟಾಸ್ಕ್ ಇದ್ದಾಗಲೂ ಅಷ್ಟೇ, ಅವರು ಅದು ಬಾಯ್ ಬಿಟ್ಟು ಬೇರೆ ಹೇಳಿದ್ದಾರೆ ನನ್ಗೆ ಅಗ್ರೆಸಿವ್ ಬೇಕು ಅಂತ.
ಹ್ಞೂ
ಇನ್ನೇನು ಈ ಟಾಸ್ಕ್ ಆಡಬೇಕಾದಾಗಲೂ ಅವರಿಂದಾನೇ ಏನು ಟೀಮ್ಗೊಂದು ಸೋಲ್ ಸಿಕ್ತು ಅಂತಲೂ ಹೇಳ್ಬೋದು.
ಹ್ಞೂ ಹ್ಞೂ ಕೈ ಪೆಟ್ಟು ಮಾಡಿಕೊಂಡ್ರು.
ಏನು ಕೈ ಪೆಟ್ಟು ಮಾಡಿಕೊಂಡು ಅವರು ಹೊರಗುಳಿಯೋ ಹಾಗಾಯಿತು.
ಹ್ಞೂ
ಅದೇ ವಿನಯ್ ಸ್ವಲ್ಪ ಯೋಚನೆ ಮಾಡಿ ಯಾವ ರೀತಿ ಟಾಸ್ಕ್ ಆಡ್ಬೋದು ಅಂತ ಒಂದು ಅಂದಾಜು ಮೇಲೆ ಗೇಮ್ ಆಡ್ಕೊಂಡು ಹೋಗಿದ್ದಿದ್ರೆ ಎಲ್ಲೋ ಒಂದು ಕಡೆ ಅವ್ರ ಟೀಮ್ ಜೊತೆ ಚೆನ್ನಾಗಿ ಆಡಿ ಮತ್ತು ಒಂದಷ್ಟು ಪಾಯಿಂಟ್ಸ್ನ ಗಳಿಸ್ಬೋದಿತ್ತು ವಿನಯ್ ಅವರು.
ಹ್ಞೂ
ನೋಡಿ, ಅವರಿಬ್ಬರು ಹೊರಗುಳಿದಿದ್ರಿಂದ ತುಕಾಲಿ ಅವರು ಮೈಕಲ್ನ ಡಿಫೆನ್ಸ್ ಮಾಡ್ಲಿಕ್ಕಾಗಲಿಲ್ಲ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ತುಕಾಲಿ ಅಟ್ಲೀಸ್ಟ್ ಸಂಗೀತ ಅವರು ಮೈಕಲ್ನ ತಗೊಂಡಿದ್ದು ಸರಿ ಇದೆ, because ಆ ಜಾಗಕ್ಕೆ ಅವಿನಾಶ್ ಅವ್ರು ಬಂದಿದ್ದಿದ್ರೆ ಅವರಿಬ್ರು ಮಧ್ಯೆ ಅಷ್ಟು ಡಿಫೆನ್ಸ್ ಮಾಡೋದು ಅಥವಾ ಆಟದ ಗೆಲುವು ಸಿಗ್ತಾ ಇರಲಿಲ್ಲ.
ಹ್ಞೂ ಡಿಫೆನ್ಸ್ ಮಾಡೋಕ್ಕೆ ಆಗ್ತಿರಲಿಲ್ಲ. ಹ್ಞೂ ಹ್ಞೂ
ಮೈಕಲ್ ಅವರು ಇದ್ದಿದ್ದರಿಂದ ಆರಾಮ್ಸೆ ಆಗಿ ತುಕಾಲಿ ಅವ್ರನ್ನ ಸೋಲ್ಸಿದ್ರು.
ಹ್ಞೂ ಹ್ಞೂ
ಸೊ ವಿನಯ್ ಅವರು ಒಂದು ತಪ್ಪಿಂದ ಕೊನೆಗೆ ಅವ್ರ ಟೀಮ್ ಅದ್ರದ್ದು ಏನು ಒಂದು ತಪ್ಪನ್ನ ಸೋಲ್ಬೇಕಾಯ್ತು.
ತಪ್ಪು ನಿರ್ಣಯದಿಂದ ಸೋಲ್ಬೇಕಾಯಿತು ಅಷ್ಟೆ. ಇನ್ನೊಂದು ಕಡೆಗೆ ಈ ದುಡ್ಡು ಹಂಚೋ ವಿಷಯಕ್ಕೆ ಬಂದ್ಬಿಡೋಣ. ಒಂದು ಕಡೆಗೆ ಸಂಗೀತ ಅವರು 2000 ರೂಪಾಯಿ ದುಡ್ಡು ಬಿಗ್ ಬಾಸಿಂದ ಬಂದರೂ ಕೂಡ ಹಂಚಿಕೆ ವಿಚಾರದಲ್ಲಿ ನೋಡಿ, ಏನು ನಮಗೆ ಡ್ರೋನಿಗೆ ಬಂತಂದರೆ 150 ರೂಪಾಯಿ ಕೊಡ್ತಾರೆ.
ಹೌದು,
ಆಮೇಲೆ ನಮ್ರತಾಗಿ ಬಂದರೆ ನೀವು 150 ರೂಪಾಯಿ ತೊಗೊಳ್ಳಿ, 100 ರೂಪಾಯಿ ತೊಗೊಳ್ಳಿ, ನೀವು ಎರಡೇ ಆಟ ಆಡಿದ್ದೀರಾ, ಕೊನೆಗೆ 250 ರೂಪಾಯಿಗೆ ಹೋಗ್ತಾರೆ. ಆಮೇಲೆ ಅವಿನಾಶ್ಗಂತೂ 100 ರೂಪಾಯಿ ಕೊಟ್ಟಿದ್ದಾರೆ ಪಾಪ. ಅವರು ಕೂಡ ಡಿಫೆಂಡ್ ತುಂಬಾ ಚೆನ್ನಾಗಿ ಮಾಡಿದರು, ಆಟ ಆಡಿದರು. ಒಂದು ಕಡೆಗೆ ಒಳ್ಳೆ ಬಿಡ್ನ ನನಗೆ ಬೇಕೇ ಬೇಕು ಅಂತ ತೊಗೊಂಡಿದ್ದು ಮೈಕಲ್ ಒಬ್ಬನೇ.
ಮೈಕಲ್ ಒಬ್ಬನೇ.
350ನೋ ಅಥವಾ 400 ದುಡ್ಡನ್ನ ಅವರು ತೊಗೊಂಡ್ರು. ಒಂದು ಕಡೆಗೆ ಇಲ್ಲಿ ಸಂಗೀತ ಅವರು ಇದೇ ಪ್ರಾಬ್ಲಮ್ನ ಈಗ ಫೇಸ್ ಮಾಡಿದ್ದಾರೆ. ಬೆಳಗಿನ ಪ್ರೋಮೋ ನೋಡಿದರೆ ಇಡೀ ತಂಡ ಅವ್ರ ವಿರುದ್ಧ ಸಿಡಿದೆದ್ದಿದೆ.
ಹೌದು,
ಆ ಒಂದು ಡಿಸಿಷನ್, ಆ ಒಂದು ದುಡ್ಡನ್ನ ಹಂಚುವಂಥ ರೀತಿ ನಿಮ್ಗೆ ಇಷ್ಟ ಆಯ್ತಾ ಹೇಗೆ ಅಂತ?
ಖಂಡಿತವಾಗ್ಲೂ ಇಲ್ಲ ಸರ್. ಅಂದ್ರೆ ಒಂದು ಗಾದೆನೇ ಇದೆ, ಸಮಬಾಳು ಸಮಪಾಲು ಅಂತ.
ಸಮಬಾಳ.
ಸೊ ನಾವು ಕೆಲಸ ಮಾಡ್ತೀವೋ ಬಿಡ್ತೀವೋ, ಮೊದಲಿಗೆ ಅವ್ರೇನು ಮಾಡಿದ್ರು, ಆ 2000 ಅಲ್ಲ ಅನ್ಸುತ್ತೆ ಬಿಗ್ ಬಾಸ್ ಕಡೆಯಿಂದ 11,000 ಪಾಯಿಂಟ್ಸ್.
2000 ಕೊಟ್ಟಿದ್ದು ಮೊದಲ ಒಂದು ಟಾಸ್ಕಿಗೆ. ಅದು 11,000 ಬೇರೆ ಆಗಿತ್ತು.
ಓಕೆ
ಇದು ಗೆದ್ದಿದ್ದಕ್ಕೆ 2000 ಕೊಟ್ಟರು.
ಓಕೆ
ಆ 2000ದಲ್ಲಿ ನೀವು ಹಂಚಬೇಕಾಗಿದೆ.
ಹ್ಞೂ
2000ದಲ್ಲಿ ಒಬ್ಬೊಬ್ರಿಗೂ ಹಂಚಿದ್ರು ಕೂಡ 400 ರೂಪಾಯಿ ಬರ್ತಿತ್ತು. ಬಟ್ ಆ ರೀತಿಯಾಗಿ ಮಾಡಲಿಲ್ಲ. 1000 ನನಗೆ ಬೇಕು, ಇನ್ನು 1000ದಲ್ಲಿ ಉಳಿದವ್ರಿಗೆಲ್ಲ ಹಂಚಬೇಕು ಅನ್ನುವಂಥದ್ದನ್ನ ಇಟ್ಕೊಂಡ್ರು ಸಂಗೀತ.
ಓಕೆ.
ಹ್ಞೂ
ಹಾಗಾಗಿ ಏನು ಅಂತಂದರೆ ಮೈಕಲ್ ಅವರು ಚೆನ್ನಾಗಿ ಆಡಿದ್ದಾರೆ, ಇಲ್ಲ ಅಂತಲ್ಲ.
ಹ್ಞೂ
ಬಟ್ ಅದೇ ವಿಚಾರವಾಗಿ ಅವಿನಾಶ್ ಅವ್ರು ಕೂಡ ವಿನಯನ ತುಂಬ ಎದುರಾಕೊಂಡಿದ್ದಾರೆ.
ಹೌದು ಹೌದು.
ಮುಂದೆ ಅವ್ರ ಪರಿಣಾಮ ಮನೇಲಿ ಹೇಗಿರುತ್ತೋ ಇಲ್ವೋ, ಅದೆಷ್ಟು ಅವರು ಮತ್ತೆ ವಿನಯ್ ಅವ್ರನ್ನ ಎದುರಾಕೊಳ್ಳೋ ಏನು ಸನ್ನಿವೇಶಗಳು ಬರುತ್ತೋ ಇಲ್ವೋ ಗೊತ್ತಿಲ್ಲ.
ಹ್ಞೂ
ಪಾಪ ಅವಿನಾಶ್ ಅವ್ರ ಸ್ಥಿತಿ ನೆನ್ಸ್ಕೊಂಡ್ರೆ ಇವಾಗ ಪಾಪ ಅನ್ಸುತ್ತೆ.
ಅಯ್ಯೋ ಪಾಪ ಅನ್ಸುತ್ತೆ.
ಹಾಂ ಹೌದು.
ಒಂದು ಕಡೆಗೆ ಫಿಸಿಕಲ್ ಟಾಸ್ಕ್ ಅಂತ ಬಂದರೆ ನಿನ್ನೆ ಅವಿನಾಶ್ ತುಂಬ ಚೆನ್ನಾಗಿ ಆಡಿದರು. ವಿನಯ್ ಅವ್ರನ್ನ ಡಿಪೆಂಡ್ ಮಾಡೋದು ಅಷ್ಟು ಸುಲಭ ಅಲ್ಲ.
ಹೌದು,
ವಿನಯ್ ಅಂದ ತಕ್ಷಣ ನಮಗೆ ಅಗ್ರೆಸಿವ್ ನೆನಪು ಬರುತ್ತೆ. ಒಂಚೂರು ಯಾರಾದರೂ ಅವ್ರನ್ನ ತಳ್ಳಿದ್ರು ಕೂಡ ಅವ್ರು ಇನ್ನೂ ಜೋರಾಗಿ ಅದ್ರ 100,000 ಪಟ್ಟು ಮಾಡ್ತಾರೆ.
ಎದ್ದು ಬರ್ತಾ
ನಿನ್ನೆ ನೋಡಿ ಅವಿನಾಶ್ ಅವರ ಮೇಲಿನ ಕೋಪನ ಮೈಕಲ್ ಮೇಲೂ ಕೂಡ ತೀರಿಸ್ಕೋತಾರೆ. ಅವಿನಾಶ್ ಜೊತೆ ಜಗಳ ಆಡ್ತಾರೆ, ನೆಕ್ಸ್ಟ್ ಡೇ ಆಡ್ತೀನಿ ಬಂಡ್ರು ಅಂತ ಹೇಳಿ ಮೈಕಲ್ನ ಜೋರಾಗಿ ತಳ್ತಾರೆ. ಆ್ಯಕ್ಚುಲಿ ಮೈಕಲ್ ಜಾಗದಲ್ಲಿ ಬೇರೆ ಯಾರೇ ಆಟಗಾರರು ಇದ್ದರೂ ಕೂಡ, ಕಾರ್ತಿಕ್ ಇದ್ದರೆ ಇನ್ನೂ ದೊಡ್ಡ ಜಗಳ ಆಗ್ಬಿಡ್ತಿತ್ತು.
ಅವರು. ಹೌದು.
ಅದು ಫಿಸಿಕಲ್ ಆಗಿ ಎಲ್ಲಿ ಹೊಡೆದಾಡ್ಕೊಡ್ತಾ ಇದ್ರು ಗೊತ್ತಿಲ್ಲ.
ಹಾಂ ಹಾಂ
ಮೈಕಲ್ ಅಲ್ಲಿ ಒಂದು ಒಳ್ಳೆ ಮೆಚ್ಯೂರಿಟಿನ ತೋರಿಸ್ಕೊಂಡ್ರು. ಓಕೆ ಓಕೆ ಅಂತ ಹೇಳಿ ಅವ್ರು ತೊಗೊಂಡ್ರು. ಮತ್ತು ಕಾರ್ತಿಕ್ ಅವರು ಕೂಡ ಮೈಕಲ್ನ ತುಂಬ ಸರಿ ತಳ್ಳಿದ್ರು ನಿನ್ನೆ.
ಹ್ಞೂ ಹೌದು,
ಆದರೂ ಕೂಡ ಮೈಕಲ್ ಫಿಸಿಕಲ್ ಆಗಿ ಬರಲಿಲ್ಲ. ಓಕೆ, ಅವರು ಇತ್ತೀಚಿನ ಆಟಗಳು ತುಂಬ ಅಗ್ರೆಸಿವ್ ಆಗಿ ಬರ್ತಾ ಇದೆ, ಒಪ್ಕೊಳ್ಳೋಣ. ಬಟ್ ನಿನ್ನೆಯ ಒಂದು ಆ ಒಂದು ಆಟದಲ್ಲಿ, ಬಣ್ಣದ ಆಟದಲ್ಲಿ ಮೈಕಲ್ ನನಗೆ ತುಂಬ ಇಷ್ಟ ಆದರು.
ಕರೆಕ್ಟ್.
ಒಂದು ಕಡೆಗೆ ಡಿಫೆಂಡ್ ಕೂಡ ತುಂಬ ಚೆನ್ನಾಗಿ ಮಾಡಿದರು, ಒಂದು ಕಡೆ ತುಕಾಲಿನ ಒಂದು ಸ್ವಲ್ಪ ಜೋರಾಗಿ ತಳ್ತಾ ಇದ್ರು. ಅದು ಡಿಫೆಂಡ್ ಅಂತ ಒಪ್ಕೋಬೋದು. ಅದನ್ನು ಒಂದು ತಪ್ಪನ್ನ ನಾನು ಹೊರತುಪಡಿಸಿ ನಿನ್ನೆ ಮೈಕಲ್ ತುಂಬ ಚೆನ್ನಾಗಿ ಆಟ ಆಡಿದರು ಅಂತ ನಾನು ಅನ್ಕೋತೀನಿ. ಈ ವಾರ ಏನಾದರೂ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಸಿಕ್ಕರೆ, ಎರಡೂ ತಂಡದಲ್ಲಿ ನಮ್ಗೆ ಎಲ್ಲರೂ ಕೂಡ ಕಳಪೆನೇ ಕಾಣಿಸ್ತಾ ಇದ್ದಾರೆ, ಬೆಸ್ಟ್ ಅಂತ ಸಿಕ್ಕರೆ ಮೈಕಲ್ ಅಂತ ಅನ್ಸುತ್ತಾ ಅಥವಾ ಹೇಗೆ?
ಮೈಕಲ್, ಹೌದು ಸರ್, ಖಂಡಿತವಾಗ್ಲೂ ಮೈಕಲ್ ಅವ್ರಿಗೆ ಕೊಡಬೇಕು.
ಹ್ಞೂ
ಅವರು ಏನು ಬೇರೆಯವ್ರ ಜೊತೆ ಮಿಂಗಲ್ ಆಗಿರೋದ್ರಲ್ಲಿ ಅಥವಾ ಈಗೋ ತೋರಿಸೋದ್ರಲ್ಲಿ ಬಿಟ್ಟರೆ, ಏನು ಈ ಟಾಸ್ಕ್ಗಳಂತ ಬಂದಾಗ ಖಂಡಿತವಾಗ್ಲೂ ಅವ್ರು ಚೆನ್ನಾಗಿ ಅವ್ರದ್ದು ಏನಿದೆಯೋ ಅದನ್ನು ಅವ್ರು ಕೊಟ್ಟೇ ಕೊಡ್ತಾರೆ.
ಹ್ಞೂ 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 ಟಾಸ್ಕ್ ಅಂತ ಬಂದರೆ ಹ್ಞೂ
ಅವ್ರಿಗೆ ಅವರೊಂದು ಆಟಗಾರ ಅಲ್ವಾ ಸರ್, ಅಂದರೆ ಸ್ಪೋರ್ಟ್ಸ್ ಮ್ಯಾನ್ ಆಗಿರೋದ್ರಿಂದ ಹೇಗೆ ಡಿಫೆನ್ಸ್ ಮಾಡಬೇಕು ಮತ್ತು ಒಂದು ನೋವಾಗದೆ, ಬೇರೆ ಸ್ಪರ್ಧಿಗಳಿಗೆ ನೋವಾಗದೆ ಹೇಗೆ ಆಡಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ.
ಹೌದೌದೌದು. ಸ್ಪೋರ್ಟ್ಸ್. ಹ್ಞೂ
ಈ ಹಿಂದೆ ಇರೋ ಟಾಸ್ಕ್ಗಳಲ್ಲೂ ಕೂಡ ಆ ರೀತಿ ಅವ್ರು ನಡ್ಕೊಂಡಿದ್ದಾರೆ.
ಹ್ಞೂ
ನಿನ್ನೆ ಟಾಸ್ಕಲ್ಲೂ ಅಷ್ಟೇ, ನನಗೆಲ್ಲೂ ಅವ್ರು ಬೇರೆಯವ್ರಿಗೆ ಪೆಟ್ಟು ಮಾಡಿಕೊಂಡು ಆಡಿದ್ದನ್ನು ನಾನು ಎಲ್ಲೂ ಸಹ ನೋಡಲಿಲ್ಲ ಅವ್ರಿಗೆ.
ಹೌದೌದು, ಆಡ್ಬೇಕು ಇಲ್ಲ, ಜಸ್ಟ್ ಡಿಪೆಂಡ್ ಮಾಡ್ತಾಯಿದ್ರು. ಹ್ಞೂ ಹ್ಞೂ
ಹೌದು, ಸೊ ನಿಜವಾಗ್ಲೂ ಅವ್ರಿಗೆ ಉತ್ತಮ ಸಿಗಬೇಕು ಈ ಬಾರಿ.
ಹ್ಞೂ ಹ್ಞೂ ಇನ್ನೊಂದು ಕಡೆಗೆ ಸಿರಿ ಅವ್ರ ಬಗ್ಗೆ ಮಾತನಾಡೋದಾದರೆ, ಒಂದು ಉಸ್ತುವಾರಿ ಅಂತ ಬಂದರೆ ಅವ್ರು ಮೊದಲಿಂದನೂ ಕೂಡ ಈ ಜಸ್ಟ್ ಇದೊಂದು ಟಾಸ್ಕ್ ಅಲ್ಲ, ಎಲ್ಲ ಟಾಸ್ಕಲ್ಲೂ ಕೂಡ ನ್ಯಾಯಯುತವಾಗಿ ನೋಡ್ತಾರೆ. ಎರಡು ಟೀಮ್ ಅಂತ ಅವ್ರು ನೋಡೋದೇ ಇಲ್ಲ.
ಹ್ಮ್
ಒಂದು ಕಡೆಗೆ ಎರಡು ಬಟ್ಟೆಗಳನ್ನು ಅಳೆದು ತೂಗಿ ನಿನ್ನೆ ಕೂಡ ಡಿಸಿಷನ್ ಕೊಟ್ಟರು. ಮೊದಲ ಡಿಸಿಷನ್ನ ಎಲ್ಲರೂ ಕೂಡ ಒಪ್ಕೊಂಡ್ರು, ಆಮೇಲೆ ಎರಡನೇ ಡಿಸಿಷನು ಒಪ್ಕೊಂಡ್ರು, ಮೂರನೇ ಡಿಸಿಷನಲ್ಲಿ ತುಕಾಲಿ ಅವರು ಒಂದು ಸ್ವಲ್ಪ ನಾವು ಹಂಗೆ ಮಾಡಿದಿರಾ ಹೀಗೆ ಮಾಡಿದಿರಾ ಅಂತ.
ಹ್ಮ್
ಒಂದು ಕಡೆಗೆ ಸಿರಿಯವರ ಡಿಸಿಷನ್ ಪರ್ಫೆಕ್ಟ್ ಆಗಿತ್ತು ಅಂತ ನಿಮ್ಗೆ ಅನ್ಸುತ್ತಾ ನಿನ್ನೆ? ಆಮೇಲೆ ಆಟ ಆಡೋದ್ರಲ್ಲಿ ಅವರೇ ಡಿಸಿಷನ್ ತೊಗೋತಾ ಇದ್ರು, ನಿಮ್ಮನ್ನ ಇಬ್ಬರನ್ನ ಹೊರಗಡೆ ಹಾಕ್ತಾ ಇದ್ದೀನಿ, 2 ನಿಮಿಷ ಹೊರಗಡೆ ಹಾಕ್ತಾ ಇದ್ದೀನಿ, ಫಿಸಿಕಲಾಗಿ ಆಡಬೇಡಿ ಹಾಗೆ ಹೀಗೆ ಅಂತ ತುಂಬ ಚೆನ್ನಾಗಿ ಆಡ್ತಾಯಿದ್ರು ಅಂತ ಅನಿಸುತ್ತೆ.
ಹ್ಮ್
ಅವರಿಗೆ 500 ರೂಪಾಯಿ ಕೊಟ್ಟರು ನಿನ್ನೆ ಆ ಒಂದು ಇದರಲ್ಲಿ, ಅದು ಸರಿ ಇತ್ತಾ? 500 ರೂಪಾಯಿ ಅವ್ರಿಗೆ ಕೊಟ್ಟಿದ್ದು?
ಖಂಡಿತವಾಗ್ಲೂ ತಪ್ಪಿತ್ತು ಸರ್. ಏನಂತಂದ್ರೆ ಸಿರಿ ಅವ್ರನ್ನ ನೋಡಿ ಫಸ್ಟ್ ಟಾಸ್ಕಲ್ಲಿ ಹೇಗೆ ಅವರೆಲ್ಲ ಅಗ್ರೆಸಿವ್ ಆಗಿ ಆಡಿದ್ರು.
ಹ್ಞೂ
ಆಗ ವಿನಯ್ ಮತ್ತೆ ಕಾರ್ತಿಕ್, ವಿನಯ್ ಅವ್ರನ್ನ ಹೊರಗಿಟ್ರು.
ಹೌದು,
ಅಕಸ್ಮಾತ್ ವಿನಯ್ ಅವರು ಅದೇ ಜಾಗದ ಸ್ನೇಹಿತಿದ್ದಿದ್ರೆ ವಿನಯ್ ಅಲ್ಲೇ ಇರ್ತಾ ಇದ್ರು, ಇನ್ನಷ್ಟು ಅಗ್ರೆಸಿವ್ ಆಗ್ತಾ ಇತ್ತು ಗೇಮು.
ಇನ್ನೂ ಅಗ್ರೆಸಿವ್ ಆಗ್ತಿದ್ರು.
ಬಟ್ ಸಿರಿ ಅವರು ಹಾಗೆ ಮಾಡಲಿಲ್ಲ. ಅವ್ರಿಗೆ ಗೊತ್ತು ಈ ಹಿಂದೆ ಏನಾಗಿದೆ ಮತ್ತೆ ಮುಂದೆ ಏನಾಗುತ್ತೆ ಅನ್ನೋದು ಒಂದು ವರ್ಷನ್ ಗೊತ್ತು, ವಿನಯ್ ಅವ್ರ ವರ್ಷನ್ ಗೊತ್ತಿರೋದ್ರಿಂದ ಸೊ ಅವ್ರನ್ನ ಹೊರಗಿಟ್ರು.
ಹ್ಞೂ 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 ಹ್ಞೂ
ಅಲ್ಲಿ ಒಂದು ಆಟದಲ್ಲೇ ಒಂದು ಶಾಂತಿ ಕಾಪಾಡೋ ರೀತಿ ಆಯಿತು.
ಹ್ಞೂ
ಹೀಗಾಗಿ ಆಟ ಒಂದಷ್ಟು ಚೆನ್ನಾಗಿ ಮುಂದುವರಿತು. ಮತ್ತೆ ಅಲ್ಲಿ ಬೇರೆ ತಂಡದವ್ರಿಗೂ ಒಂದಷ್ಟು ಒಳ್ಳೆ ಪಾಯಿಂಟ್ಸ್ಗಳು ಸಿಕ್ತು.
ಹೌದು ಹೌದು. ಹ್ಞೂ
ನನ್ಗನ್ಸಿದ ಪ್ರಕಾರ ಮೂರು ಸತಿ ಆಟ ಆಯ್ತಲ್ಲ, ಅದರಲ್ಲಿ ಅವರೊಂದು ಕರೆಕ್ಟ್ ಡಿಸಿಷನ್ಸ್ನ ತಗೊಂಡ್ರು.
ಹ್ಞೂ ಹ್ಞೂ
ಅದಲ್ಲದೆ ಅವರೇನು ಆಟ ಆಡಿಲ್ಲ ಅಂತಲ್ಲ, ಒಂದು ಉಸ್ತುವಾರಿ ಅಂತ ಅಂದಾಗ ಯಾವುದೇ ಕಡೆ ಜಗಳ ಆಡದೆ, ಮತ್ತು ಯಾರು ಸರಿ ಇದ್ದಾರೆ, ಯಾರು ಕರೆಕ್ಟಾಗಿ ಮಾಡ್ತಿದ್ದಾರೆ, ಟಾಸ್ಕ್ ಯಾರು ಸರಿ ಆಡಿದ್ದಾರೆ, ಅದನ್ನೆಲ್ಲ ಸಂಪೂರ್ಣವಾಗಿ ನೋಡೋ ಜವಾಬ್ದಾರಿ, ನೋಡ್ಕೊಳ್ಳೋ ಜವಾಬ್ದಾರಿ ಸಿರಿ ಅವ್ರದ್ದು.
ಹ್ಞೂ ಹ್ಞೂ
ನಿಜವಾಗ್ಲೂ ಅವ್ರು ಕರೆಕ್ಟಾಗಿ ನಿಭಾಯಿಸಿದ್ದಾರೆ ಸರ್.
ನಿಭಾಯಿಸಿದ್ರು ಅಂತ ಒಂದು ಕಡೆ ವರ್ತ್ ಅಲ್ಲ, ಇನ್ನೂ ಜಾಸ್ತಿ ಕೊಡ್ಬೋದಾಗಿತ್ತು ಅಂತ ಅನಿಸುತ್ತೆ.
ಬಟ್ 500 ರೂಪಾಯಿ ಕೊಟ್ಟಿದ್ದು ಅವ್ರಿಗೆ ಒಂದು ವರ್ತ್ ಅಲ್ಲ ಅವ್ರದ್ದು. ಬಟ್ ಅದನ್ನು ಅವರು thanks ಅಂತಾನೆ ತಗೊಂಡ್ರು, ಅವರೇನು ಸಿಟ್ಟು ಮಾಡ್ಕೊಂಡಿಲ್ಲ.
ಸಿಟ್ಟು ಮಾಡ್ಕೊಳ್ಳಿಲ್ಲ ಅವರು, ಆ ರೀತಿಯಾಗಿ ಮಾಡ್ಕೊಂಡಿದ್ದು ನೋಡಿಲ್ಲ ನಾನು.
ಹೌದು.
ಮತ್ತು ಅದ್ರ ಹಿಂದಿನ ಟಾಸ್ಕಲ್ಲೂ 400 ರೂಪಾಯಿ ಸಿಕ್ಕಿದೆ. ಒಟ್ಟು I think ನಾವು 900 ರುಪೀಸ್ ಅವ್ರ ಹತ್ರನೂ ಕೂಡ ಇದೆ. ಓಕೆ, ಇನ್ನೊಂದು ಕಡೆಗೆ ನಾವು ಬರೋದಾದರೆ ಎಲ್ರಿಗೂ ಕೂಡ ಈ ಮಾಲೀಕರು ಅಂತ ಏನು ಇಬ್ಬರಿದ್ದಾರೆ, ತನಿಷಾ ಮತ್ತು ಸಂಗೀತ, ಇಬ್ಬರು ಕೂಡ ಒಂದೇ ಸ್ಟ್ರಾಟಜಿನ ಯೂಸ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ.
ಹ್ಮ್
ಒಂದು ಕಡೆಗೆ ನೋಡಿ, ಇಬ್ಬರನ್ನ ಆಯ್ಕೆ ಮಾಡ್ಕೊಳ್ಳೋಣ, ಒಂದು ಕಾರ್ತಿಕ್, ಇನ್ನೊಂದು ವಿನಯ್. ಅವರಿಬ್ಬರು ಕೂಡ ತನಿಷಾ ಅವ್ರ ಟೀಮ್ನಲ್ಲಿದ್ದಾರೆ. ವಿನಯ್ ಅವರಿಗೆ ಕೊಟ್ಟಿರೋ ಜಸ್ಟ್ 1500, ಬಟ್ ಕಾರ್ತಿಕ್ ಕೊಟ್ಟಿದ್ದು 4000.
4000.
ಮತ್ತು ಅದಾದಮೇಲೂ ಟಾಸ್ಕ್ ಗೆದ್ದ ಮೇಲೂ ಕೂಡ ಇನ್ನೂ ಜಾಸ್ತಿ ದುಡ್ಡು ಕೊಡ್ತಾರೆ. ಇಲ್ಲಿ ವಿನಯ್ ಫಿಸಿಕಲಿ ಮೊದಲ ಟಾಸ್ಕ್ನ ಅವರೇ ವಿನ್ ಆಗೋದಕ್ಕೆ ಅವರೇ ಕಾರಣ ಆದರು.
ಹ್ಮ್
ಬಟ್ ಇಲ್ಲೆಲ್ಲೋ ಈಗ ಬೆಂಕಿ ಹತ್ತುತ್ತೆ ಅಂತ ಅನ್ಸುತ್ತಾ ಅಥವಾ ಇಲ್ವಾ?
ಖಂಡಿತವಾಗ್ಲೂ ಹತ್ತುತ್ತೆ ಸರ್. ಅವ್ರು ಇವಾಗಲೇ ಉರ್ಕೊಳ್ತಿದ್ದಾರೆ ಫುಲ್ಲು, ನಮಗೆ ಗೊತ್ತಾಗ್ಲೇಬೇಕು, ಇಲ್ಲಾಂದ್ರೆ ನಾವು ಗೇಮ್ ಆಡೋದೇ ಇಲ್ಲ ಅನ್ನೋದನ್ನ ತುಕಾಲಿ ಅವ್ರು ಹೇಳ್ತಾ ಇದ್ದಾರೆ.
ಹ್ಞೂ ಗೇಮ್ ಆಡಲ್ಲ ಅಂತ. ಹೌದು. ಹ್ಞೂ ಹ್ಞೂ
ಇನ್ನು ಕಾರ್ತಿಕ್ಗೆ ಇಷ್ಟು ಸಿಕ್ಕಿದೆ ಅಂತ ಗೊತ್ತಾದ್ರೆ ನಿಜವಾಗ್ಲೂ ಬಿಗ್ ಬಾಸ್ ಮನೆ ರಣರಂಗ ಆಗೋದ್ರಲ್ಲಿ ಎರಡು ಮಾತಿಲ್ಲ.
ಹೌದು.
ಮತ್ತೆ ಸಂಗೀತ ಅವ್ರ ಗ್ರೂಪಿಗೆ ಬಂದಾಗ ಸಂಗೀತ ಅವ್ರು ಏನು ಹೇಳ್ತಾರೆ, ನಾನು ಯಾವುದೋ ಗೇಮೇ ಆಡಿಲ್ಲ, ಹಾಗಾಗಿ ನಾನು 1000 ರುಪೀಸ್ ಇಟ್ಕೊತೀನಿ ಅಂತ.
1000 ತಗೋತೀನಿ ಅಂತ. ಹೌದೌದು.
ಮತ್ತಿಲ್ಲಿ ಆಟ ಆಡ್ದವರು ಅಥವಾ ಗಾಯ ಮಾಡ್ಕೊಂಡು ಗುದ್ದಾಡ್ದವ್ರದ್ದು ಪರಿಸ್ಥಿತಿ ಹೇಗಿರಬೇಕು?
ಹೌದು ಹೌದು ಹೌದು.
ಎಲ್ಲೋ ಎಡವುತ್ತಿದ್ದಾರೆ ಸರ್, ಅವ್ರಿಗೆ ಗೊತ್ತಾಗ್ತಿಲ್ಲ ಅನ್ಸುತ್ತೆ ಟೀಮ್ನ ಹೇಗೆ ನಿಭಾಯಿಸ್ಬೇಕು, ಎಲ್ರೂ ಒಗ್ಗಟ್ಟಲ್ಲಿ ಹೇಗೆ ಇಟ್ಕೋಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರದ್ದು ಇನ್ನೊಂದು ವಿಚಾರ ಸರ್, ಏನಂತ ಅಂದರೆ ನೀವು ಇರೋದಿಲ್ಲ ಅಂದರೆ ಮೂವ್ ಆನ್ ಆಗ್ಬೋದು, ಟೀಮಿಂದ ಮೂವ್ ಆನ್ ಆಗ್ಬೋದು ಅನ್ನೋದು ಎಷ್ಟು ಸರಿ?
ಹೌದು ಹೌದು ಹೌದು, ಮೂವ್ ಆನ್ ಆಗ್ಬೋದು. ಸ್ವಲ್ಪ ಅದು ಆ್ಯಟಿಟ್ಯೂಡ್ ಅಂತ ಅನ್ನಿಸ್ತಾ ಇದೆ ಒಂದು ಕಡೆಗೆ.
ಹೌದು, ಅದು ಆ್ಯಟಿಟ್ಯೂಡ್. ಮತ್ತು ಇವ್ರಿಗೆ ಅವರು ಏನು ಅನ್ಕೊಂತಿದ್ದಾರೆ ಅಂತಂದರೆ ಇವರಿಗೆ ನಮ್ಮ ಟೀಮ್ ಬಿಟ್ಟು ಬೇರೆ ಟೀಮ್ ಇಲ್ಲ ಅನ್ನೋ ರೀತಿ ಸಂಗೀತ ಅವ್ರ ಮೈಂಡ್ ಸೆಟ್ಟಲ್ಲಿ ಬೆಳೀತಿದೆ ಅನ್ಸುತ್ತೆ.
ಹ್ಞೂ ಹ್ಞೂ
ಸೊ ಆ ಆ್ಯಟಿಟ್ಯೂಡ್ ಹೇಗಾಗುತ್ತೆ ಅಂದರೆ ಗ್ರೂಪಲ್ಲಿ ಯಾರಿಗೂ ಉಳಿಯೋದಿಕ್ಕೆ ಇಷ್ಟ ಆಗೋದಿಲ್ಲ.
ಹ್ಞೂ
ಅದನ್ನು ನಮ್ರತಾ ಅವ್ರಿಗೆ ವಿನಯ್ ಅವ್ರು ಬೈತಾರೆ, ಯಾವ ಧೈರ್ಯದ ಮೇಲೆ ನೀನು ಆ ಗ್ರೂಪ್ಗೆ ಹೋದೆ ಅಂತ, ನಿನ್ನ ವಿರುದ್ಧ ಆಡೋದಕ್ಕೆ ಹೋದೆ ಅಂತ ನಮ್ರತಾ ಅವ್ರು ಹೇಳ್ತಾರೆ.
ಹೌದು ಹೌದು ಹೌದು. ಹ್ಞೂ
ಈ ರೀತಿ ಬೇರೆ ಟೀಮ್ ಬಿಟ್ಟು ನಾವು ಡಿವೈಡ್ ಆಗೋಣ, ಬೇರೆ ಕಡೆ ಆಡೋಣ ಅಂತ ಬಂದಂತಹ ಮನಸ್ಥಿತಿ ಅವ್ರಿಗೆ ಏನಾಗಬೇಕು, ಬದಲಾವಣೆ ಅಂತ ಅನ್ಕೊಂಡವ್ರಿಗೆ ಏನಾಗಬೇಕು, ಸರಿಯಾಗಿ ಒಂದು ಉಸ್ತುವಾರಿ ಅಂದರೆ ಒಂದು ಟೀಮ್ ಕ್ಯಾಪ್ಟನ್ ಆಗಿ ಯಾವ್ಯಾವ ರೀತಿ ಯೋಚನೆಗಳು ಮಾಡಬೇಕು ಅದನ್ನು ಸಂಗೀತ ಅವರು ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಮಾಡ್ತಾ ಇಲ್ಲ ಅಂತ ಅನಿಸುತ್ತೆ. ಒಂದು ಕಡೆಗೆ ಎರಡೂ ಕಡೆಗೂ ನನಗೆ ತಪ್ಪುಗಳು ಕಾಣಿಸ್ತಾ ಇದೆ. ಸಂಗೀತ ಅವರು ಹಣ ಡಿವೈಡ್ ಮಾಡೋ ವಿಚಾರದಲ್ಲೂ ಕೂಡ ತಪ್ಪು ಮಾಡ್ತಾ ಇದ್ದಾರೆ. ಒಂದು ಕಡೆಗೆ ಅವಿನಾಶಿಗೆ 100 ರೂಪಾಯಿ ಕೊಡ್ತಾರೆ, ಆಮೇಲೆ ಡ್ರೋನ್ ಪ್ರತಾಪ್ಗೆ 150, ನಮ್ರತಾಗೆ 250.
150.
ಎಲ್ಲೋ ಮೈಕಲ್ ನಿಮಗೆ ತುಂಬ ಅಗ್ರೆಸಿವ್ ಆಗಿ ನನ್ನನ್ನು ಇವರು ಟೀಮ್ ಬಿಟ್ಟು ಹೋಗ್ತಾರೆ ಅನ್ನೋ ಕಾರಣಕ್ಕಾಗಿ ಒಂದು 400 ರೂಪಾಯಿ ಕೊಟ್ಟಿರ್ಬೋದು. ಇಲ್ಲಿ ಎಲ್ಲೋ ಸಂಗೀತ ಅದು ತಪ್ಪು ಅಂತ ಕಾಣಿಸ್ತಾ ಇದೆ. ಇದು ಸುದೀಪ್ ಸರ್ ಅವರು ಖಂಡಿತವಾಗ್ಲೂ ಇದನ್ನು ಪ್ರಶ್ನೆ ಮಾಡೇ ಮಾಡ್ತಾರೆ. ಒಂದು ಮಾಲೀಕತ್ವ, ಒಂದು ಕಂಪ್ನಿ ನಡೆಸಬೇಕು ಅಂತಂದರೆ ಆರಂಭದಲ್ಲಿ ನೀವು ಕಂಪ್ನಿ ನಷ್ಟದಲ್ಲಿ ಇದ್ದರೂ ಕೂಡ ತಂಡದಲ್ಲಿರುವಂಥ ಅಥವಾ ತನ್ನ ಕಾರ್ಮಿಕರು ತುಂಬ ಚೆನ್ನಾಗಿರಬೇಕು, ಅವರು ಚೆನ್ನಾಗಿದ್ದರೆ ತಾನೇ ಮುಂದೆ ಫ್ಯಾಕ್ಟ್ರಿಗೆ ಲಾಭ ಬರೋದು. ಅದನ್ನು ಎಲ್ಲೋ ಸಂಗೀತ ಮರ್ತು ಬಿಟ್ರು ಅಂತ ಅನ್ಸುತ್ತೆ. ಇನ್ನೊಂದು ಕಡೆಗೆ ಬಂದರೆ ತನಿಷಾ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ತನಿಷಾ ಏನು ದೊಡ್ಡದಾಗಿ ತುಂಬ ಚೆನ್ನಾಗಿ ಮಾಡ್ತಾ ಇಲ್ಲ. ಒಂದು ಕಡೆಗೆ ತನ್ನ ಸ್ನೇಹಿತ ಅಂತ ಅನ್ನೋ ಕಾರಣಕ್ಕ ಅಥವಾ ಒಬ್ಬ ಬಲಾಢ್ಯ ಆಟಗಾರ ಅನ್ನೋ ಕಾರಣಕ್ಕಾಗಿಯೋ ಗೊತ್ತಿಲ್ಲ, ಕಾರ್ತಿಕ್ ಅವ್ರಿಗೆ ತುಂಬ ಜಾಸ್ತಿ ದುಡ್ಡು ಕೊಟ್ಟಿದ್ದಾರೆ. ಬಟ್ ವಿನಯ್ ನೋಡಿ ಮೊದಲ ಟೀಮ್ನ ಗೆಲ್ಲಿಸ್ಕೊಟ್ರು. ಎರಡನೇ ಒಂದು ಟಾಸ್ಕ್ನಲ್ಲಿ ತುಂಬ ಅಗ್ರೆಸಿವ್ ಆಗಿ ತಮ್ಮ ಬಟ್ಟೆಗಳನ್ನು ಪ್ರೊಟೆಕ್ಟ್ ಮಾಡೋದ್ರಲ್ಲಿ ತುಂಬ ಚೆನ್ನಾಗಿ ಆಡಿದರು, ಕೈಗೆ ನೋವು ಮಾಡಿಕೊಂಡ್ರು. ಅವ್ರಿಗೂ ಅದೇ ಸೇಮ್ ಬ್ಯಾಲೆನ್ಸ್ನ ಕೊಟ್ಟರೆ ಅದು ಎಲ್ಲೋ ಕರೆಕ್ಟಾಗಿ ಅಂತ ಅನ್ಸುತ್ತೆ. ಇನ್ನು ತುಕಾಲಿ ವರ್ತೂರ್ ಮೊದಲಿಂದನೂ ಹೇಳ್ತಾ ಇದ್ದಾರೆ, ನಾವಿಲ್ಲಿ ಬಕ್ರಾ ಆಗ್ತಾ ಇದ್ದೀವಿ, ನಮಗೆ ದುಡ್ಡು ಕಡಿಮೆ ಕೊಟ್ಟಿದ್ದಾರೆ, ತಂಡದಲ್ಲಿ ಯಾರ್ಯಾರಿಗೆ ಏನೇನು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಒಂದು ಕಡೆಗೆ ಒಂದು ದಾಳನ ಏನು ಉಪಯೋಗಿಸ್ತಾ ಇದ್ದಾರೆ ಇಬ್ಬರೂ ಮಾಲೀಕರು ಅಂತಂದರೆ, ಇದನ್ನು ಬಿಗ್ ಬಾಸ್ ಡಿಸ್ಕ್ಲೋಸ್ ಮಾಡಬೇಡ ಅಂತ ಹೇಳಿದ್ದಾರೆ ಅಂತ. ಬಟ್ ಬಿಗ್ ಬಾಸ್ ಎಲ್ಲೂ ಹೇಳಿಲ್ಲ. ಬಿಗ್ ಬಾಸ್ ದುಡ್ಡನ್ನ ಕೊಟ್ಟಿದ್ದಾರೆ, ಹಂಚಿ ಚೆನ್ನಾಗಿ ಆಡಿಸಿ, ಇಷ್ಟೇ ಅವ್ರದ್ದು ಇರೋದು. ಬಟ್ ಹಂಚೋದಕ್ಕಿಂತ ತಾವೇ ದುಡ್ಡನ್ನ ಜಾಸ್ತಿ ಇಟ್ಕೋಬೇಕು, ನಾವೇ ಗೆಲ್ಲಬೇಕು, ಕ್ಯಾಪ್ಟನ್ ರೇಸಲ್ಲಿ ನಾವೇ ಇರಬೇಕು ಅಂತ. ಬಟ್ ಇಲ್ಲಿ ನೋಡಿ ಡಿವೈಡಲ್ಲಿ ನಾನು ಒಂದು ಹೇಳ್ತೀನಿ, ಇವತ್ತಿನ ಗೇಮ್ನ ಇವತ್ತೇನು ಆಗುತ್ತೆ ಆ ಗೇಮ್ನ ಬಿಟ್ಟು ನಿನ್ನೆ ಗೇಮ್ಗೆ ಹೋಲಿಸ್ಕೊಂಡ್ರೆ ಖಂಡಿತವಾಗ್ಲೂ ಈಗ ಕಾರ್ತಿಕ್ ಅವರ ಬಳಿ ಹೆಚ್ಚಿಗೆ ದುಡ್ಡಿದೆ, ಆಮೇಲೆ ತನಿಷಾ ಅವ್ರ ಬಳಿ ಹೆಚ್ಚಿಗೆ ದುಡ್ಡಿದೆ, ಸಂಗೀತ ಬಳಿ ಹೆಚ್ಚಿಗೆ ದುಡ್ಡಿದೆ. ನೋಡಿಕೊಂಡ್ರೆ ಇವ್ರ ಮೂರನ್ನ ಬಿಟ್ಟರೆ ಬೇರೆ ಯಾರ ಕಡೆಗೂ ಕೂಡ ನೀವು 2000 ಮೇಲೆ ದುಡ್ಡು ಇಲ್ಲದೇ ಇರೋದು. ಮೂರೇ ಜನ ಅಕಸ್ಮಾತಾಗಿ ಫೈನಲ್ ಬಂದರೆ ಅಥವಾ ಏನು ಈ ಕ್ಯಾಪ್ಟನ್ಸಿ ಟಾಸ್ಕಿಗೆ ಬಂದರೆ ನೋಡಿ ಎಷ್ಟರ ಮಟ್ಟಿಗೆ ತಪ್ಪು ಕಾಣಿಸುತ್ತೆ. ವಿನಯ್ ಅವ್ರು ಸುಮ್ಮನೆ ಬಿಡ್ತಾರಾ, ಮೈಕಲ್ ಸುಮ್ಮನೆ ಬಿಡ್ತಾರಾ, ಉಳಿದ ಆಟಗಾರರು ಸುಮ್ಮನೆ ಮಾತಾಡೋದು ಬಿಡ್ತಾರಾ? ಖಂಡಿತವಾಗ್ಲೂ ಈ ಮೂವರು ಆಟಗಾರರು ಬಿಟ್ಟು ಬೇರೆಯವ್ರಿಗೂ ಕೂಡ ದುಡ್ಡು ಹಂಚಬೇಕಾಗಿತ್ತು ಅಂತ ನಾನು ಕೂಡ ಅಂತ ಅನ್ಕೋತೀನಿ. ಓಕೆ, ಈಗ 75 ದಿನದ ಮಾತನಾಡೋಣ ಒಂದು ಕಡೆಗೆ. ಈ 75 ದಿನದಲ್ಲಿ ಬೆಸ್ಟ್ ಪರ್ಫಾರ್ಮರ್ ಅಂತ ನಾವು ಒಂದು 4 ಜನರನ್ನ ಆಯ್ಕೆ ಮಾಡ್ಕೋಬೇಕು ಅಂತಂದರೆ ಟಾಸ್ಕ್ ಅಂತ ನಾನು ಒಂದೇ ಹೇಳ್ತಾ ಇಲ್ಲ, ಮನೆಯಲ್ಲಿರುವಂಥ ರೀತಿ ಆಗಲಿ, ಆ ಗುಣಗಳಾಗಲಿ, ಅಥವಾ ಇವರು ಬೆಸ್ಟ್ ಅಪ್ಪ ಫೈನಲ್ ಫೋರಲ್ಲಿ ಇವ್ರು ಇರ್ತಾರೆ ಅಂತ ನಿಮ್ಗೆ ಅನ್ಸೋದಾದರೆ ಯಾವೆಲ್ಲ ಆಟಗಾರರು ಇರ್ಬೋದು ನಿಮ್ಮ ಪ್ರಕಾರ?
ಸರ್, ನನ್ಗನ್ಸೋ ಪ್ರಕಾರ ಕಾರ್ತಿಕ್, ವಿನಯ್ ಮತ್ತು ಸಂಗೀತ ಅವ್ರು ಇರ್ತಾರೆ.
ಹ್ಞೂ ಹ್ಞೂ
ಮತ್ತು ಈಗ ನಿನ್ನೆ ಟಾಸ್ಕ್ ಎಲ್ಲ ನೋಡಿದ್ಮೇಲೆ ಮೈಕಲ್ ಅವರು ಏನು ಸರಿ ಅಂದರೆ ಟಾಸ್ಕ್ ವಿಚಾರದಲ್ಲಿ ಸರಿ ಇದ್ದಾರೆ, ಬಟ್ ಅಹಮ್ ಅಂತ ಬಂದಾಗ ಅವರು ಹಾಗೆ ಅಂದರೆ ಹಿಂದೆ ಉಳಿತಾರೆ ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ ಹೋಗ್ಬೋದು ಅಂತ. ಹ್ಞೂ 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 ಯಾಕೆ ಈ ವರ್ತೂರಾಗಿರ್ಬೋದು, ಆಮೇಲೆ ತನಿಷಾ ಅವರು ಬರೋದಿಲ್ಲ ಅಂತ ಅನ್ಸುತ್ತಾ, ಇವರು ಸಾಕು ಅಂತ?
ಇವ್ರು 4 ಜನ. ಸರ್, ತನಿಷಾ ಮಾಲೀಕತ್ವ ಈಗಲೇ ನೋಡಿದ್ವಿ ಹೇಗಿದೆ ಅಂತ.
ಹ್ಞೂ ಹ್ಞೂ
ನನಗೇನು ಅವ್ರದ್ದು ಮಾಲೀಕತ್ವದಲ್ಲಿ ಸರಿ ಅನಿಸ್ಲಿಲ್ಲ. ಮತ್ತು ಅವ್ರ ಕಾಲು ಏಟಾಗಲಿ ಆದಾಗಿಂದ ಅವ್ರು ಅಷ್ಟು ಪರ್ಫಾರ್ಮೆನ್ಸ್ ಅವ್ರದ್ದು ಚೆನ್ನಾಗಿ ಅನಿಸ್ತಾ ಇಲ್ಲ.
ಪರ್ಫಾರ್ಮೆನ್ಸ್ ಲೋ ಇದೆ, ಹೌದು. ಹ್ಞೂ
ಮತ್ತು ಎಲ್ಲೋ ಹಿಂದೆ ಪಿನ್ ಇಟ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ನನ್ಗನ್ಸುತ್ತೆ. ಅಂದರೆ ಕಾರ್ತಿಕ್ ವಿಚಾರದಲ್ಲಾಗಿರಬಹುದು, ವಿನಯ್ ಅವ್ರ ಜೊತೆ ಇರಬಹುದು.
ಹ್ಞೂ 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 ಹ್ಞೂ
ಮತ್ತು ನಾವು ಬೆಳಗ್ಗೆ ಒಂದು ಅಂದರೆ ಅವರು ಎದ್ದಿದ ತಕ್ಷಣ ಹಾಡುಗಳಾಗ್ತಾರೆ, ನಿಮ್ಗೆ ಗೊತ್ತಿರಬೇಕು.
ಹ್ಞೂ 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 ಹ್ಞೂ
ಅದರಲ್ಲೂ ಅಷ್ಟೇ ಅವ್ರದ್ದೇ ಒಂದು ಗ್ರೂಪ್ ಆಯಿತು ನೋಡು, ಟೀಮ್ ಆಗಿದ ತಕ್ಷಣ ಅಂದರೆ ಅವ್ರವ್ರದ್ದೇ ಯಾರ ಬಗ್ಗೆ ಬೈಕೊಂಡು ತಿರುಗ್ತಾ ಇದ್ರೋ ಇವಾಗ ಅವ್ರ ಜೊತೆನೇ ಮಿಂಗಲ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ.
ಹೌದೌದು. ಹ್ಞೂ ಹೌದು. ಹ್ಞೂ
ಇದೆಲ್ಲ ಎಲ್ಲೋ ಒಂದು ಕಡೆ ಡಿಸಪಾಯಿಂಟ್ಸ್, ಅಂದರೆ ಒಂದು ಪಾಯಿಂಟ್ಸ್ ಕಳ್ಕೊಳ್ಳೋದಕ್ಕೆ.
ಬಟ್ ಅಲ್ಲೇ ಅಲ್ಲೇ ಇದ್ದಾರೆ ಅನ್ನೋ ಥರ.
ಹಾಂ.
ಓಕೆ, ಡ್ರೋನ್ ಬಗ್ಗೆ ಅಂತೂ ಸಿಕ್ಕಾಪಟ್ಟೆ ಈಗ ಟ್ರೆಂಡು. ಒಂದು ಕಡೆಗೆ ಡ್ರೋನ್ ಹೊರಗಡೆ ಇದ್ದಿದ್ದಕ್ಕೂ ಈಗ ಮನೆಯಲ್ಲಿ ಇದ್ದಿದ್ದಕ್ಕೂ ಆಮೇಲೆ ಸಿಂಪತಿ ಕ್ರಿಯೇಟ್ ಆಗಿದ್ದಕ್ಕೂ ಯಾರು ಏನೇ ಹೇಳ್ಬೋದು, ಸ್ವಲ್ಪ ಸಿಂಪತಿ ಅಂತೂ ಕ್ರಿಯೇಟ್ ಆಗಿದೆ. ಸಿಂಪತಿ ಅಂದರೆ ಆ್ಯಸ್ ಎ ಪಾಸಿಟಿವ್ ವೇಯಲ್ಲಿ, ಅಂದರೆ ಈತ ಮುಗ್ಧನಪ್ಪ, ತುಂಬ ತಿಳ್ಕೊಂಡಿದ್ದಾನೆ ಅನ್ನೋ ಥರನೂ ಬರ್ತಾ ಇದೆ.
ಹ್ಞೂ ಹೌದು
ಒಂದು drone prathap ಅವ್ರಿಗೆ ವಿನ್ನಿಂಗ್ ಚಾನ್ಸಸ್ ಜಾಸ್ತಿ ಇದೆ. ನಮಗೆ ನಾವು ಪ್ರೋಗ್ರಾಮ್ ಹಾಕಿದ್ರಲ್ಲೂ ಕೂಡ ಕಮೆಂಟ್ಸ್ಗಳಲ್ಲಿ ನಾವು ನೋಡ್ತಾ ಇದ್ದೀವಿ, 60% ಎಲ್ಲರೂ ಕೂಡ ಡ್ರೋನ್ಗೆ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಡ್ರೋನ್ ಈ ಕಡೆಗೆ ವಿನ್ನಿಂಗ್ ಕ್ಯಾಂಡಿಡೇಟ್ ಅನ್ನೋದಕ್ಕೆ ಸಾಧ್ಯ ಇದೆಯಾ? ಲಾಸ್ಟ್ 5 ಅಲ್ಲಿ ಅವ್ರು ಇರ್ಬೋದು ಅಂತ ನಿಮ್ಗೆ ಅನ್ಸುತ್ತಾ ಹೇಗೆ?
ಸರ್, ನೋಡಬೇಕು. ಏನು ನಿನ್ನೆ ಟಾಸ್ಕಲ್ಲಿ ನೋಡಿದರೆ ಅವರು ಒಳ್ಳೆ ಪರ್ಫಾರ್ಮೆನ್ಸೇ ಕೊಟ್ಟಿದ್ದಾರೆ, ಅವರಿಂದ ಟೀಮ್ ಗೆದ್ದಿದೆ.
ಹ್ಞೂ
ಮತ್ತೆ ಕೊನೆ ಕೊನೆಗೆ ನೋಡ್ತಾ ಹೋಗ್ಬೇಕು. ಅಂದರೆ ನಮಗೆ ಟಾಸ್ಕ್ ಒಂದೇ ಮ್ಯಾಟರ್ ಆಗೋದಿಲ್ಲ, ಜನರ ಜೊತೆ ಬೆರೆಯೋದಾಗಿರ್ಬಹುದು, ಎಲ್ರ ಜೊತೆ ಚೆನ್ನಾಗಿರೋದಾಗಿರ್ಬೋದು.
ಹ್ಞೂ ಹ್ಞೂ
ಅದೆಲ್ಲ ನೋಡಿದಾಗ ಡ್ರೋನ್ ಇರಬಹುದು ಅಂತ ಅನ್ಸುತ್ತೆ.
ಅನ್ಸತ್ತಾ?
ಹಾಂ, ಫಿಫ್ತ್ ಕ್ಯಾಂಡಿಡೇಟ್ ಆಗ.
ಜನ ಯಾಕೋ ಇಷ್ಟಪಟ್ಟರು.
ಹೌದು,
ಆತ ಹಿಂದೆ ಏನೇ ತಪ್ಪು ಮಾಡಿದ್ರು ಕೂಡ ಆರಂಭದಲ್ಲಿ ಆತ ಒಂದು ಟಾಸ್ಕ್ನ, ಅಂದರೆ ಅದು ಬ್ಯಾಗಲ್ಲಿ ಆ ಚೀಟಿನ ಇಟ್ಕೊಂಡಿರೋ ಟಾಸ್ಕ್ನ, ಅದು ಎಲ್ಲೋ ಇಂಪ್ರೆಸ್ ಆಯಿತು.
ಚೀಟಿ ಇಟ್ಕೊಂಡು.
ಅದಾದ ನಂತರ ವಿನಯ್ ಅವ್ರನ್ನ ಟಾರ್ಗೆಟ್ ಮಾಡೋದು ಸ್ಟಾರ್ಟ್ ಮಾಡಿದರು, ವಿನಯ್ ಇವ್ರನ್ನ, ಡ್ರೋನ್ ಅವ್ರನ್ನ. ಇಲ್ಲಿ ಎಲ್ಲೋ ಜನರಿಗೆ ಡ್ರೋನ್ ಇಷ್ಟ ಆಗೋದಕ್ಕೆ ಸ್ಟಾರ್ಟ್ ಆಯಿತು, ಸಿಂಪತಿ ಬರೋದು, ನೋಡು ಪಾಪ ಇಂಥ ಹುಡುಗನ್ನ ಹೀಗೆ ಮಾಡಿದ್ರು ಅಂತ ಹೇಳಿ.
ಹ್ಞೂ,
ಬಟ್ ಅಲ್ಲಿಂದ ಡ್ರೋನ್ಗೆ ಎಲ್ಲರೂ ಕೂಡ ಜೈ ಅನ್ನೋದಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಒಂದು ಕಡೆಗೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಂಥ ಎಲ್ಲ ಪ್ರತಿಸ್ಪರ್ಧಿಗಳು ಹೇಳ್ತಾ ಇರೋದು ಒಂದೇ, ಬಿಗ್ ಬಾಸ್ನ ತುಂಬ ಚೆನ್ನಾಗಿ ಆಡ್ತಾ ಇರೋದು drone prathap ಅಂತ ಹೇಳಿ.
drone Pratap.
ಆ ಮೂಲಕ ಎಲ್ಲೋ ಜನರಿಗೆ ಇಷ್ಟ ಆಗ್ತಾ ಇದ್ದಾನೆ ಅಂತ ನನಗೂ ಕೂಡ ಅನಿಸುತ್ತೆ. ಈಗ ಮುಂದಿನ ವಾರ, ಈ ವಾರ ಈತ ಹೋಗ್ತಾನಪ್ಪ ಅಂತ ಅನ್ಸೋದು ನಿಮ್ಗೆ ಯಾರು?
ಎಲ್ಲರೂ ಅಖಾಡಕ್ಕೆ ಇಳ್ದಿದ್ದಾರೆ ಸರ್.
ಹ್ಞೂ
ಹೇಳಕ್ಕಾಗೋದಿಲ್ಲ, ಜನರ ಅಭಿಪ್ರಾಯ ಯಾವ ರೀತಿ ಇರುತ್ತೋ ವೋಟಿಂಗ್ ಪ್ರಕಾರ ಆಗೋದ್ರಿಂದ.
ಹ್ಞೂ ಈ ಸರಿನೂ ಬಾಟಮಲ್ಲಿ 3 ಅಂತ ನಾವು ನೋಡಿದ್ರೆ ಸಿರಿ, ಮೈಕಲ್ಲು, ಅವಿನಾಶ್.
ಸಿರಿ ಇದ್ದಾರೆ, ಮೈಕಲ್ಲು, ಅವಿನಾಶ್ ಇದ್ದಾರೆ.
ಹ್ಞೂ
ಅವಿನಾಶ್ 50 ದಿನಗಳ ನಂತರ ಬಂದಿರೋದು.
ಹ್ಞೂ
ಅವ್ರದ್ದು ಒಂದು 2 ವಾರ ಯಾವುದೇ ಪರ್ಫಾರ್ಮೆನ್ಸ್ ಇರಲಿಲ್ಲ.
ಹೌದು,
ಈ ವಾರದಲ್ಲಿ ಒಂದಷ್ಟು ಅಗ್ರೆಸಿವ್ ಆಗಿದ್ದಾರೆ. ಅದನ್ನ ಬಿಟ್ಟರೆ ಕೊನೆಯಲ್ಲಿ ಉಳ್ಕೊಳ್ಳೋದು ಅವಿನಾಶ್ ಅವರೇ. ಈ ವಾರ ಅವಿನಾಶ್ ಅವರೇ ಹೋಗ್ಬೋದು ಅಂತ ಅನ್ಸುತ್ತೆ ಸರ್.
ಹೋಗ್ಬೋದು ಅಂತಾರೆ. ಎಸ್ ಎಸ್, ನಿನ್ನೆ ಆಟದ ಬಗ್ಗೆ
ಮತ್ತೆ ಅವರು ಏನು ಈ ವಾರ ಪಾಪ ಅಂತಾನೂ ಅನ್ಸ್ಬೋದು, because ಸಂಗೀತ ಅವ್ರು ಮಾಡಿರೋ ವಿಚಾರವಾಗಿ.
ಹೌದೌದು ವಿಚಾರದಲ್ಲಿ ಅದನ್ನು ಜನ ಸಿಂಪತಿಯಾಗಿ ಓಟ್ ಹಾಕಿದ್ರು ಗೊತ್ತಿಲ್ಲ.
ಹ್ಮ್, ಹೌದು.
ಒಂದು ಈ ವಾರ ಯಾರು ಹೋಗ್ತಾರೆ, ಕಿಚ್ಚ ಯಾರನ್ನ ಬೈತಾರೋ ತುಂಬಾ ಕ್ಯೂರಿಯಾಸಿಟಿ ಇದೆ. ಬಟ್ ಇನ್ನೂ ಒಂದಿನ ಆಟ ಬಾಕಿ ಇದೆ. ಈ ಒಂದು ಅಗ್ರೆಸಿವ್ ಆಟ ಇನ್ನೂ ಒಂದು ದಿನದಲ್ಲಿ ಯಾವ ಮಟ್ಟಕ್ಕೆ ಹೋಗುತ್ತೆ ಮತ್ತು ಇನ್ನೂ ಕೂಡ ಆ ಸಂಗೀತ ಟೀಮ್ನಲ್ಲಿ ಆಡ್ತಾರ ಇಲ್ವಾ ಅನ್ನೋದು ಕೂಡ ಡೌಟ್ ಇದೆ. ಓಕೆ, ನಿನ್ನೆ ಆಟದ ಬಗ್ಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ರಿ. Thank you, thank you Mamata, thank you so much. Yes ವೀಕ್ಷಕರೇ, ಒಂದಂತೂ ನಿಜ, ಈ ಬಿಗ್ ಬಾಸ್ ಮನೆ ನೀವು ಯಾವ ಟಾಸ್ಕ್ ಕೊಟ್ಟರು ನಾವು ಹಿಂಗೆ ಆಡೋದು ಅಂತ ಹೇಳಿ ಅವ್ರು ಕಲಿಸ್ಕೊಟ್ಟಿದ್ದಾರೆ. ನಗುವಿನ ಜೊತೆಗೆ ಇನ್ನೇ ಒಂದು 2 ವಾರ ನಗು ಇತ್ತು, ಆ ಒಂದು ನಗುವಿನ ಜೊತೆಗೆ ಮತ್ತೆ ಅಗ್ರೆಸಿವ್ ಆಟ ಮರುಕಳಿಸಿದೆ ಅಂತ ಹೇಳ್ಬೋದು. ವಿನಯ್ ಒಂದು ಸ್ವಲ್ಪ ಫಿಸಿಕಲಿ ಹರ್ಟ್ ಆಗಿದ್ದಾರೆ, ಕಾರ್ತಿಕ್ ಕೂಡ ಬ್ಯಾಕ್ ಬೋನಿಂದ ಒಂದು ಸ್ವಲ್ಪ ಬ್ಯಾಕ್ ಪೇನ್ ಇದೆ, ಅದಕ್ಕೂ ಅವರು ಕೂಡ ಆಡ್ತಾ ಇಲ್ಲ. ಇವತ್ತು ಆಡ್ತಾರಾ ಇಲ್ವಾ? ಸಂಗೀತ ಟೀಮ್ನಲ್ಲಿ ಇರುವಂತಹ ಮೈಕಲ್ ಸಿಡಿದೆದ್ದಿದ್ದಾರೆ, ಅವ್ರೇನು ಡಿಸಿಷನ್ ತಗೋತಾರೆ ನೋಡೋಣ. ಬಿಗ್ ಬಾಸ್ ನೋಡ್ತಾ ಇರಿ, ನಾವು ಕೂಡ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ. ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.